ಬುಕ್ ಬಂದಿದೆ ಸರ್.
Thank you.
Book ಬಂದಿದೆ, ಸ್ಕೆಚ್ ಪೆನ್ಸ್ ಕೂಡ ಬಂದಿದೆ. ನಾನು ಆಕ್ಚುಲಿ ಈ ಟೀಮಿಗೆ ಜಾಯ್ನ್ ಆಗ್ತಿರಲ್ಲಿ ಫಸ್ಟ್. ನಾವು ನಿಮ್ಮ ಪ್ರೋಟೋಕಾಲ್ಸ್ ನೋಡಿ ನಾನು ಕೂಡ ನೀವು ಮೊದಲೇ ಹೇಳ್ದಾಗೆ ಅದೇಂಗ್ ಸಾಧ್ಯ ಅನ್ನೋ ತರನೇ ಯೋಚನೆ ಮಾಡ್ತಾ ಇದ್ದೆ. ಆದ್ಮೇಲೆ ನಾನು ಸ್ವಲ್ಪ ಅದನ್ನ ಪ್ರೋಟೋಕಾಲ್ ನೋಡಿ ಕೂಡ ನಾನು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಮಗಳಿಗೆ ಕೂಡ ಸ್ವಲ್ಪ ಸಣ್ಣ ಸಣ್ಣ ಸಣ್ಣದಾಗಿ ಅದನ್ನು ಕೂಡ ಇದನ್ನ ಮಾಡಿದೆ. ಅವಳು ಕೂಡ ಕ್ಯೂರ್ ಆಗ್ತಾ ಇದ್ದಾಳೆ. ಆಕ್ಚುಲಿ ಶೀತ ಕಫ ಎಲ್ಲ ಸೀಸನ್ ಈಗ ಲಾಸ್ಟ್ ಇದ್ರಲ್ಲಿ ಮಾನ್ಸೂನ್ ಬಂದಾಗ ಅವಾಗ ಅವಾಗ ಆಗ್ತಾ ಇತ್ತು. ಅವಳಿಗೆ ಕೂಡ ಅದನ್ನ ಯೂಸ್ ಮಾಡಿದೆ ಸರ್. ಲಂಗ್ಸ್ ರಿಫ್ಲೆಕ್ಸಿಗೆ ಅದಕ್ಕೆಲ್ಲ ಆಗ್ತಾ ಯೂಸ್ ಮಾಡಿದೆ. ಈಗ ಅವಳು ಮತ್ತೆ ಕಾಯಿಲೆ ಬೀಳ್ತಾ ಇಲ್ಲ, ಬಹಳ ಚೆನ್ನಾಗಿದೆ. ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಪರ್ಪಲ್ ಹಾಕೊಂಡಿದ್ದೀನಿ ಸ್ಕಿನ್ ರಿಫ್ಲೆಕ್ಸ್ಗೆ, Pimples ಆಗಿದೆ ಅಂತೇಳಿ ಚೆನ್ನಾಗ್ತಿದೆ ಸರ್.
Super, super.
ಈಗ ಅದೇ ಈ ಇವತ್ತೇ ಕೂಡ ಇನ್ ಜಾಯ್ನ್ ಆಗಿರೋದು ಫಸ್ಟ್, ನಾನು ಫಸ್ಟ್ ಡೇ ಬಹಳ ಖುಷಿ ಆಗ್ತಾ ಇದೆ. ಈಗ ಒಂದು ನೀವು ಹೇಳ್ದಾಗೆ ಬರೀ ಮೆಡಿಸಿನ್ ಮಾತ್ರ ಇತ್ತು, ಅದ್ರ ಜೊತೆಗೆ ಪರ್ಯಾಯ ಏನು ಅಂತ ಅನ್ನೋರಿಗೆ ಬಹಳ ಚೆನ್ನಾಗಿ ಇದು ಇದಾಗ್ತಾ ಇದೆ ಸರ್. ಇದನ್ನ ತುಂಬಾ ಈಗ ಹೇಳ್ಬೇಕಂದ್ರೆ ಇನ್ನು ತುಂಬಾ ದೊಡ್ಡ ಮಟ್ಟಕ್ಕೆ ಒಯ್ಬೇಕು ಅನ್ನೋದು ಬಹಳ ಇದೆ. ಯಾಕಂದ್ರೆ ಎಲ್ರು ಕೂಡ ಮೆಡಿಸಿನ್ ಅಡಿಕ್ಟ್ ಆಗ್ಯಾರ ಸರ್. ನೀವೇ ಹೇಳ್ದಾಗೆ ನಮ್ಮಲ್ಲೇ ಇದೆ ಆಕ್ಚುಲಿ, ಅದು ಗೊತ್ತಿತ್ತು, ಎಲ್ರಿಗೂ ಗೊತ್ತಿದೆ ನಮ್ಮಲ್ಲಿ ಇದೆ, ನಾವು ಮಾಡ್ಕೋಬೋದು, ಕ್ಯೂರ್ ಮಾಡ್ಕೋ ಅಂತ ಗೊತ್ತಿದೆ. ಅದಕ್ಕೊಂದು ಮಾರ್ಗದರ್ಶನ ಬೇಕಾಗಿತ್ತು ಅಷ್ಟೇ, ಹೆಂಗೆ ಏನು ಅಂತೇಳಿ. ಅದನ್ನ ನೀವು ಮಾರ್ಗದರ್ಶಕರಾಗಿ ಬಹಳ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ. ಕ್ಲಾಸ್ ಕೂಡ ತುಂಬಾ ಸಿಂಪಲ್ ಆಗಿ, ಬಹಳ ಸಿಂಪಲ್ ಆಗಿ ಅರ್ಥ ಆಗೋ ತರ ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀರಾ. ತುಂಬಾ thanks sir ನಿಮ್ಗೆ, ತುಂಬಾ ಧನ್ಯವಾದಗಳು. ಇದನ್ನ ತುಂಬಾ ಚೆನ್ನಾಗಿ ಮಾಡೋಣ ಸರ್, ಇನ್ನು ದೊಡ್ಡದಾಗಿ ಬೆಳೆಸೋಣ. ನಿಮ್ ಜೊತೆಗೆ ನಾವು ಸದಾ ಇರ್ತೀವಿ ಸರ್. ನಮ್ಮನ್ನು ಕೂಡ ನಿಮ್ ಜೊತೆಗೆ ಸೇರಿಸ್ಕೊಳ್ಳಿ sir.
Thank you, thank you Ranganath. So ನೀವು ಸಿಂಪಲ್ ಆಗಿ ಹೇಳ್ತೀರಂತ್ರಲ್ವಾ, ಇಷ್ಟು ಸಿಂಪಲ್ ಆಗಿ ಹೇಳಕ್ ನಾನು 15 ವರ್ಷ ಕಷ್ಟಪಟ್ಟಿದ್ದೀನಿ.
ಎಸ್ ಸರ್, ಎಸ್ ಸರ್, ಯಾವುದೇ ಹೌದು ಸರ್,
ಯಾಕೆಂದ್ರೆ ನಮ್ಗೆ ಎಷ್ಟು ಅನುಭವ ಆಗುತ್ತೋ, ಎಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತೋ ಅವಾಗ ಅಷ್ಟು ಸಿಂಪ್ಲಿಫೈಡ್ ಆಗಿ ಹೇಳ್ತೀನಿ.
ಹೌದು ಸರ್.
ಸೊ ಡೆಫಿನೆಟ್ ಆಗಿ ಇವತ್ತು ಹೇಳೋ ಪ್ರತಿಯೊಂದು ಪ್ರೋಟೋಕಾಲ್ ಇರ್ಬೋದು, ಬುಕ್ ಅಲ್ಲಿರೋ ಪ್ರತಿ ಪ್ರೋಟೋಕಾಲ್ ಆಗಿರೋದು ಯಾವುದನ್ನು ಎಲ್ಲೋ ಎಕ್ಕಿ ತಂದಿದ್ದಲ್ಲ, ನಮ್ಮ ಅನುಭವನ ನಿಮ್ ಜೊತೆ ಹಂಚ್ಕೋತಾ ಇರೋದು. ಇದನ್ನ ನೀವು ಕ್ಲಾಸ್ ಅನ್ಕೋಬೇಡಿ, it's not class, it's my experience.
Yes sir, yes yes sir, yes.
Okay, thank you Ranganath, thank you very much for opting colour therapy. Thank you. So ತಮ್ಮೆಲ್ರಿಗೂ ಕಲರ್ ಥೆರಪಿಗೆ ಸ್ವಾಗತ. ಶಾರ್ಪ್ 7:30 ಸಿಗ್ತೀನಿ. Thank you very much. ಮತ್ತೆ ಸಿಗೋಣ.